Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಗಲೇ ಒಂದು ಹದಿನೈದು ದಿನದಿಂದ ಸ್ವಲ್ಪ ತುಂಬ ಲೇಟ್ ಲೇಟಾಗಿ ಪೂಜೆ ಮಾಡೋದು, ಲೇಟ್ ಲೇಟಾಗಿ ಮನೆ ಕೆಲಸಗಳು ಮಾಡ್ಕೊಳೋದು ಇದೇ ಥರ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಹುಷಾರಾದೆ ಪರವಾಗಿಲ್ಲ ಅನ್ನೋ ಥರ ಆದರೆ ಮತ್ತೆ ಡಸ್ಟ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಯಾವಾಗ ಹುಷಾರಾಗ್ತೀನೋ ಏನೋ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಕೋಲ್ಡ್ ಅನ್ನಿಸ್ತಾ ಇದೆ ನನಗಂತೂ. ಈ ಡಸ್ಟ್ ಇನ್ಫೆಕ್ಷನ್ ಆಯಿತು ಅಂತಂದರೆ ಸೀನು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ನನಗೆ. ಅದರಿಂದ ಸ್ವಲ್ಪ ಯಾವಾಗಲೂ ಹಿಂಗೆ ಹುಷಾರಿಲ್ಲ ಅಂತ ಮಲಗೋದು ಬೇಡ ಅಂತ ಹೇಳ್ಬಿಟ್ಟು ಬೇಗನೆ ಎದ್ದೆ. ಆಗಲೇ ಒಂದು ಬೆಳಗ್ಗೆನೇ ಐದೂವರೆ ಆರು ಗಂಟೆ ಆಗಿತ್ತು. ಆ ಟೈಮಲ್ಲಿ ಎದ್ದು ಸ್ವಲ್ಪ ಕೋಲ್ಡೆಲ್ಲ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಜೀರಾ ವಾಟರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರೈಸ್ಗೂ ಇಟ್ಬಿಡೋಣ, ಚಿತ್ರಾನ್ನ ಮಾಡ್ಕೊಡೋಣ ಅಂತ ಹೇಳಿ ರೈಸ್ಗೂ ಇಟ್ಟು ಆಮೇಲೆ ಜೀರಾ ವಾಟರ್ ಮಾಡ್ಕೊಂಡು ಕುಡಿದು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದೆ. ಇತ್ತೀಚೆಗಂತೂ ನಾನು ಬೇಗ ರಿಕವರಿ ಆಗೋದಕ್ಕೆ ಆಗ್ತಾಯಿಲ್ಲ. ಹುಷಾರಿಲ್ದಂಗೆ ಆದಾಗಿಂದನೂ ಸ್ವಲ್ಪ ಕೋಲ್ಡ್ ಆಗ್ತಾನೆ ಇರುತ್ತೆ. ನೀರಲ್ಲೆಲ್ಲ ಆಡ್ತಾ ಇರ್ತೀನಿ, ಮತ್ತು ಮನೇಲಿ ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ, ಕೆಲಸ ಮಾಡ್ತಾ ಇರ್ತೀನಿ. ಅದರಿಂದ ಸ್ವಲ್ಪ ನನಗೆ ಕೋಲ್ಡು ಕಡಿಮೆನೇ ಆಗ್ತಾಯಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಹುಷಾರಾಗಿದೆ. ಮತ್ತು ಅದೇ ಥರನೇ ಡಸ್ಟ್ ಇನ್ಫೆಕ್ಷನ್ ಆಗಿ ಮತ್ತೆ ಅದೇ ಥರನೇ ಹುಷಾರಿಲ್ದಂಗೆ ಆಗೋಯ್ತು. ಅದರಿಂದ ಸ್ವಲ್ಪ ಕೆಲಸಗಳನ್ನೆಲ್ಲ ಕಡಿಮೆನೇ ಮಾಡ್ತಾಯಿದ್ದೀನಿ. ಅಷ್ಟೊಂದೇನು ಬೇಗ ಎದ್ದು ಕೆಲಸ ಮಾಡಬೇಕು ಅನ್ನೋ ಥರ ಏನು ರಿಸ್ಕ್ ತಗೊಂಡೆಲ್ಲ ಏನು ಕೆಲಸ ಮಾಡ್ತಾಯಿಲ್ಲ. ಸ್ವಲ್ಪ ನನಗೆ ಯಾವ ಟೈಮಿಗೆ ಎದ್ದರೆ ಕರೆಕ್ಟ್ ಅನಿಸುತ್ತೋ ಮತ್ತು ಸ್ವಲ್ಪ ಬಿಸಿಲಿರೋ ಟೈಮಲ್ಲೇ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಥಂಡಿ ಅಂತ ಅನಿಸಿದ್ರೆ ಏನು ಕೆಲಸಗಳು ಮಾಡೋದಕ್ಕೆ ಹೋಗೋದಿಲ್ಲ. ಏನಾದರೂ ಎಮರ್ಜೆನ್ಸಿ ಈಗ ಅಡುಗೆ ಏನಾದರೂ ಮಾಡಬೇಕು ಅಂದರೆ ಸಂಜೆ ಟೈಮಲ್ಲಿ ಅಷ್ಟನ್ನು ಮಾತ್ರ ಮಾಡ್ಕೊತಾ ಇದ್ದೆ. ಇವತ್ತು ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದೆ. ಬೆಳಗ್ಗೆ ಟೈಮ್ ಎದ್ದರೆ ಒಂಥರ ಮೈಂಡು ಫ್ರೆಶ್ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ತುಂಬ ಲೇಟಾಗಿದ್ದರೆ ಎಂಟು ಗಂಟೆ ಒಂಬತ್ತು ಗಂಟೆಗಿದ್ದರೆ ಕೆಲಸನೂ ಬೇಗ ಆಗೋದಿಲ್ಲ. ಮತ್ತು ಒಂಥರ ಸೋಂಬೇರಿ ಥರ ಅನ್ನಿಸ್ತಾ ಇರುತ್ತೆ, ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಅದರಿಂದ ಸ್ವಲ್ಪ ಏನೇ ಕೆಲಸ ಮಾಡಲಿ ಬಿಡಲಿ ಬೇಗನೆ ಎದ್ದೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೆಲಸ ಆಗಲಿಲ್ಲ ಅಂದರೂ ಸುಮ್ಮನೆ ಎದ್ದು ಏನಾದರೂ ಒಂದು ನೀರು ಮುಟ್ಟದೆ ಇರೋಂಥ ಕೆಲಸಗಳನ್ನ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವನು ನನ್ನ ಮಗ ಎದ್ದೇಳೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಏನೇ ಕೆಲಸಗಳಿದ್ರೂ ಮುಗಿಸ್ಕೊಬೇಕು, ಇಲ್ಲಾಂದರೆ ಅವನು ಎದ್ದರೆ ಕೆಲಸಗಳು ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ಬೇಗ ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಕೆಲಸ ಏನು ಇದ್ರೂ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮನೆ ಒರೆಸ್ತಾ ಇದ್ದೀನಿ. ಇನ್ನು ಅದು ಎಲ್ಲ ರೂಮೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಇನ್ನು ಹಾಲು ಒರೆಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಬಾಗಿಲೆಲ್ಲ ಒರೆಸಿ ನೀಟಾಗಿ ಅರಿಶಿನ ಕುಂಕುಮ ಇಟ್ಟು ಮತ್ತು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಸ್ನಾನ ಮುಗಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ನನಗೆ ಈ ಥರ ಸಣ್ಣ ಪುಟ್ಟ ಕೆಲಸಗಳು ಮುಗಿಸ್ಕೊಂಡ್ರೆ ಪೂಜೆ ಮಾಡೋದಕ್ಕೂ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಇಲ್ಲಾಂದರೆ ಸ್ನಾನ ಮಾಡಾದಮೇಲೆ ಇವೆಲ್ಲ ಬಾಗಿಲೆಲ್ಲ ಒರೆಸಿ ಮಾಡಬೇಕು ಅಂತಂದರೆ, ಮನೆ ಒರೆಸ್ಬೇಕು ಅಂದರೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಅದರಿಂದ ಫಸ್ಟು ಈ ಕೆಲಸಗಳು ಮುಗಿಸ್ಕೊಂಡು ಆಮೇಲೆ ಪೂಜೆ ಕೆಲಸಕ್ಕೆ ಸ್ವಲ್ಪ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಕೆಲಸ ಮಾಡ್ಕೊತೀನಿ. ಒಂದಿನ ಮುಂಚೆನೇ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಇನ್ನು ಶುಕ್ರವಾರ ಕಳಸ ಎಲ್ಲ ತೆಗಿಯೋದು ಬೇಡ ಅಂತ ಹೇಳ್ಬಿಟ್ಟು ಕಳಸನೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಇವತ್ತು ಸುಮ್ಮನೆ ದೀಪ ಹಚ್ಚಿ ಪೂಜೆ ಮಾಡೋ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವತ್ತು ಸುಮ್ಮನೆ ಹೂವೆಲ್ಲ ಮುಡಿಸಿ ದೀಪ ಹಚ್ಚಿ ಪೂಜೆ ಮಾಡ್ಕೊತಾ ಇದ್ದೀನಿ. ಒಂದಿನ ಮುಂಚೆನೇ ಈ ಥರ ದೇವ್ರ ಮನೆ ಕೆಲಸಗಳು ಮುಗಿಸ್ಕೊಂಡ್ರೆ ಪೂಜೆ ಮಾಡೋದಕ್ಕೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದಕ್ಕೆ ನಮಗೂ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಅದರಿಂದ ಈ ಥರ ಮಾಡ್ಕೊತೀನಿ ನಾನು. ಇನ್ನು ಪೂಜೆ ಎಲ್ಲ ಮುಗಿಸಿ ಹಾಲು ತರೋಣ ಅಂತ ಹೇಳ್ಬಿಟ್ಟು ಹಾಲು ತರೋದಕ್ಕೆ ಹೋಗಿದ್ದೆ. ಹಾಲು ತೊಗೊಂಡು ಬರಬೇಕಾದ್ರೆ ಇವನ್ನ ಕರ್ಕೊಂಬಂದು ಆಚೆಕಡೆ ಕಟ್ಟಾಕಿದ್ರಾಗಲೇ ನಮ್ಮ ಕೆಳಗಡೆ ಮನೆಯವರು ಸಾಕೊಂಡಿದ್ದಾರೆ ಇವನ್ನ. ಇವನು ಅಲ್ಲ, ಏಳು ಹೆಣ್ಮರಿ ಇದು ಸಾಕೊಂಡಿದ್ದಾರೆ. ಅದು ಯಾವಾಗಲೂ ಹಿಂಗೆ ರೂಢಿ ಆಗಿಬಿಟ್ಟಿದೆ. ಅಂಗಡಿಗೆ ಹೋಗಿ ಬಂದರೆ ಏನಾದರೂ ನೋಡ್ತಾ ಇರುತ್ತೆ, ಹಾಕ್ತಾರೆ ತಿಂಡಿ ಏನಾದರೂ ಅಂತನ. ಅದರಿಂದ ಏನಾದರೂ ಅದಕ್ಕೆ ತಗೊಬಂದು ಬಿಸ್ಕೆಟೋ ಇಲ್ಲ ಬ್ರೆಡ್ಡೋ ತೊಗೊಂಬರ್ಬೇಕಾದ್ರೆ ಅದಕ್ಕೆ ಹಾಕ್ಬಿಟ್ಟು ಹಂಗೆ ಬರ್ತೀನಿ. ಇನ್ನು ಹಾಲು ತೊಗೊಂಡು ಬಂದು ಕಾಫಿ ಮಾಡ್ಕೊಂಡು ಕುಡಿದೆ. ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ನನಗೆ ಕಾಫಿ ಟೀ ಕೊಡ್ಬೇ ಕುಡಿದ್ರೆ ಸ್ವಲ್ಪ ಚಳಿ ಕಡಿಮೆ ಆಗುತ್ತೆ. ಅದರಿಂದ ಈ ಥರ ಕಾಫಿ ಮಾಡಿಕೊಂಡು ಕುಡಿದೆ. ಸ್ವಲ್ಪ ಈ ಪಾರ್ಟ್ ಮ್ಯೂಟ್ ಮಾಡಿದ್ದೀನಿ, ಅದು ಮೊಬೈಲಲ್ಲಿ ಸಾಂಗ್ ಬರ್ತಾಯಿತ್ತು ಅದರಿಂದ. ಇನ್ನು ಮಧ್ಯಾಹ್ನದ್ದು ಸ್ವಲ್ಪ ಕ್ಲಿಪ್ಪಿಂಗ್ ಇವ್ರದ್ದು ಸ್ವಲ್ಪ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಯಿದ್ರು, ಅದರಿಂದ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಇನ್ನು ನೈಟು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಕಬೋರ್ಡ್ ಕ್ಲೀನ್ ಮಾಡೋದಿತ್ತು ಅಂತ ಹೇಳಿದ್ನಲ್ಲ, ಅದರಿಂದ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇದು ಸ್ವಲ್ಪ ಅದರೊಳಗಿದ್ದಿದ್ದು ಐಟಮ್ಗಳು, ನಂದು ಮೇಕಪ್ ಐಟಮು ಮತ್ತು ಮೆಡಿಸನ್ಸು ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಅದರಿಂದ ಎಲ್ಲ ಕ್ಲೀನ್ ಮಾಡ್ಕೊಳ ಅಂತ ಹೇಳ್ಬಿಟ್ಟು ಎಲ್ಲ ಟಬ್ಬಿಗೆ ತುಂಬ್ಕೊಂಬಂದು ಒಂದು ಚಾಪೆ ಹಾಕ್ಕೊಂಡು ಅದ್ರ ಮೇಲೆ ಎಲ್ಲ ಸುರ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಊರಿಂದ ಬಂದಾಗಿಂದನೂ ಇದೊಂದು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊತಾನೇ ಇದ್ದೆ, ಆಗ್ತಾ ಇರಲಿಲ್ಲ ಕ್ಲೀನ್ ಮಾಡೋಕ್ಕೆ. ಡೈಲಿ ಒಂದೊಂದೇ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತೇಳಿ ಕೆಲಸ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಕಡೆ ಬಟ್ಟೆಗಳನ್ನೆಲ್ಲ, ನನ್ನ ಬಟ್ಟೆಗಳನ್ನ ಮತ್ತು ನಮ್ಮ ಮನೆಯವ್ರ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡು ಇನ್ನು ಇವನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಇನ್ನು ನೆಕ್ಸ್ಟ್ ಡೇ ನನ್ನ ಮಗನ ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಆ ಥರ ಕ್ಲೀನ್ ಮಾಡೋಣ ಅಂತ ಒಂದು ಆರ್ಗನೈಸಾಗಿ ಇಟ್ಟರೆ ಬೇಗ ನಾವು ಏನಾದರೂ ಹುಡುಕ್ಬೇಕು ಅಂತಂದರೆ, ಯಾವುದಾದ್ರೂ ವಸ್ತುಗಳು ಹುಡುಕ್ಬೇಕು ಅಂತಂದರೆ ಬೇಗ ಸಿಗುತ್ತೆ. ಇಲ್ಲ ಅಂತಂದರೆ ಈ ಥರ ಇದ್ದರೆ ಒಂದು ವಸ್ತು ಹುಡುಕ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ತಲೆನೋವು ಅಂತ ಅನ್ನಿಸ್ತಾ ಇರುತ್ತೆ. ಅದರಿಂದ ಸ್ವಲ್ಪ ಅದೊಂದು ಏನೇ ಇದ್ರೂ ಸಪ್ರೇಟ್ ಸಪ್ರೇಟ್ ಎತ್ತಿಟ್ಟರೆ ಸರಿ ಹೋಗುತ್ತೆ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನೊಂದು ಕೆಲಸ ಮಾಡಿಕೊಂಡು ನನ್ನ ಮೈದ್ನ ಅದೇ ಟೈಮಲ್ಲೇ ಫೋನ್ ಮಾಡಿದ್ರು, ಮಾತಾಡೋಣ ಅಂತ ಹೇಳ್ಬಿಟ್ಟು ನಾನು ಫೋನಲ್ಲಿ ಮಾತಾಡ್ತಾಯಿದ್ದೀನಿ. ನನ್ನ ಮಗ ನನ್ನ ಲಿಪ್ಸ್ಟಿಕ್ ಒಂದು ತಗೊಂಡು ಅದನ್ನು ಮುರಿದ್ಬಿಟ್ಟು ಎಲ್ಲ ನೆಲಕ್ಕೆ ಮತ್ತು ಇದಕ್ಕೆ ಬಾಕ್ಸ್ಗಳಿಗೆಲ್ಲ ಬಳ್ದ್ಬಿಟ್ಟು ಇಟ್ಟಿದ್ದನ್ನು ನಾನು ನೋಡೇ ಇಲ್ಲ. ಆಮೇಲೆ ನೋಡಿದ್ರೆ ಹೊಡಿತಾರೆ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಬಟ್ಟೆ ಎತ್ಕೊಂಡೋಗಿ ಒರೆಸ್ತಾ ಇದ್ದ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೇನು ಲಿಪ್ಸ್ಟಿಕ್ಗಳನ್ನೆಲ್ಲ ಜಾಸ್ತಿ ಬಳಸೋದಿಲ್ಲ, ಎರಡು ಲಿಪ್ಸ್ಟಿಕ್ ಮಾತ್ರನ ಡೈಲಿ ಬಳಸ್ತೀನಿ. ಅಂದರೆ ಎಲ್ಲಾದರೂ ಊರಿಗೆ ಹೋದರೆ ಆ ಟೈಮಲ್ಲಿ ಬಳಸ್ತೀನಿ, ಇನ್ನು ಮಾಮೂಲಿ ಟೈಮಲ್ಲೆಲ್ಲ ಲಿಪ್ ಕೇರ್ ಯೂಸ್ ಮಾಡ್ತೀನಲ್ಲ, ಅದರಿಂದ ಜಾಸ್ತಿ ಏನು ತಲೆ ಕೆಡಿಸ್ಕೊಂಡಿಲ್ಲ, ಹೋಗಲಿ ಬಿಡು ಅಂತ ಸುಮ್ಮನೆ ಅದೇ. ಆದರೆ ಸ್ವಲ್ಪ ಅದು ಶೇಡ್ ಚೆನ್ನಾಗಿತ್ತು, ಅದನ್ನೇ ಎಲ್ಲ ವೇಸ್ಟ್ ಮಾಡಾಕ್ಬಿಟ್ಟ. ಇನ್ನೇನು ಮಾಡೋಕ್ಕಾಗೋದಿಲ್ಲ, ಮಕ್ಕಳು ಅಂದಮೇಲೆ ಸ್ವಲ್ಪ ಯಾಮಾರಾದ್ರೂ ಇಂಥ ಕೆಲಸಗಳು ಮಾಡ್ತಾರೆ. ಆಮೇಲೆ ಇವನಿಗೇ ಸ್ವಲ್ಪ ಅದು ಇದು ಕೆಲಸ ಹೇಳ್ಕೊಂಡು ಅದನ್ನ ಎತ್ತಿಡು ಇದನ್ನ ಎತ್ತಿಡು ಅಂತ ಹೇಳ್ಕೊಂಡು ಕೆಲಸಗಳನ್ನ ನಿಧಾನಕ್ಕೆ ಮಾಡ್ಕೊತಾ ಇದ್ದೆ. ಇವನ್ನ ಸುಮ್ಮನೆ ಸೈಲೆಂಟಾಗಿ ಕೂರಿಸ್ಬೇಕು ಅಂತಂದರೆ ಇವನಿಗೆ ಸ್ವಲ್ಪ ಏನಾದರೂ ಮೈಂಡ್ ಡೈವರ್ಟ್ ಮಾಡಬೇಕು, ಇಲ್ಲಾಂದರೆ ಮೊಬೈಲ್ ಕೊಡಬೇಕು. ಇವೆರಡರಿಂದನೇ ನನಗೆ ಇವ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರೋದು. ಇಲ್ಲ ಅಂತ ಅಂದರೆ ಇವನು ನಾನು ಹೇಳಿದ ಮಾತು ಒಂದು ಕೇಳೋದಿಲ್ಲ. ಆದ್ದರಿಂದ ಏನು ಬೈದ್ರೂ ಅಷ್ಟೇ, ಏನು ಮಾಡಿದ್ರೂ ಅಷ್ಟೇ, ಅವನು ತಲೆನೇ ಕೆಡಿಸ್ಕೊಳಲ್ಲ. ಸುಮ್ಮನೆ ಅವ್ನಿಗೆ ಏನು ಕೆಲಸ ಮಾಡಬೇಕು ಅನಿಸುತ್ತೋ, ಏನು ತೀಟೆ ಮಾಡಬೇಕು ಅನಿಸುತ್ತೋ ಅದನ್ನೇ ಮಾಡ್ತಿರ್ತಾನೆ. ಅದರಿಂದ ಸ್ವಲ್ಪ ಅವನ್ನ ಅವ್ರ ಅಪ್ಪನ ಜೊತೆ ಕಳಿಸ್ಬಿಟ್ಟೆ ಕೆಳಗಡೆ. ಅಂದರೆ ಸ್ವಲ್ಪ ನಮ್ಮ ಮನೆಯವರು ಗಾಡಿ ಏನೋ ರಿಪೇರಿ ಇದೆ ಅಂತ ಹೇಳ್ಬಿಟ್ಟು ಮೆಕ್ಯಾನಿಕ್ ಕರೆಸಿ ಗಾಡಿ ರೆಡಿ ಮಾಡಿಸ್ತಾಯಿದ್ರು. ಅದರಿಂದ ಅಲ್ಲಿಗೆ ಕಳಿಸ್ದೆ, ಹೋಗು ಅಲ್ಲಿ ಡ್ಯಾಡಿ ಇದ್ದಾರೆ ಅವ್ರ ಜೊತೆ ಆಟ ಆಡ್ಕೊಂಬಾ ಅಂತ ಹೇಳ್ಬಿಟ್ಟು. ಅವ್ರು ಅಲ್ಲಿ ಸ್ವಲ್ಪ ನೋಡ್ಕೊತಾರೆ. ನಮ್ಮ ಡ್ರೈವರು ಒಬ್ಬರು ಇದ್ದರು, ಅವ್ರಿಗೆ ಸ್ವಲ್ಪ ನನ್ನ ಮಗು ಅಂತಂದರೆ ತುಂಬ ಇಷ್ಟ. ಆದ್ದರಿಂದ ಅವರು ಎಲ್ಲ ಆಟ ಆಡಿಸ್ತಾ ಇರ್ತಾರೆ ಅಲ್ಲೇ ಕೆಲಸ ನೋಡಿಕೊಂಡು ಮುಗಿಸ್ಕೊಂಡು. ಅದರಿಂದ ಅಲ್ಲಿಗೆ ಕಳಿಸಿದೆ ಹೋಗು ಅಂತ ಹೇಳ್ಬಿಟ್ಟು ಅವನನ್ನು ಕಳಿಸಿ ನಾನು ಕೆಲವೊಂದು ನಂದು ಮೇಕಪ್ ಐಟಮ್ಸು ಮತ್ತು ಎಲ್ಲ ಸಪ್ರೇಟ್ ಸಪ್ರೇಟ್ ಇಡಬೇಕಿತ್ತು. ಅದರಿಂದ ಸ್ವಲ್ಪ ಮೆಡಿಸನ್ಸೇ ಸಪ್ರೇಟು, ಮತ್ತು ನಾನು ಡೈಲಿ ಯೂಸ್ ಮಾಡೋ ಅಂಥ ಕ್ಲಿಪ್ಸು ಅವನ್ನೆಲ್ಲ ಸಪ್ರೇಟು, ಮತ್ತು ನಂದು ಇದು ಐಲೈನರ್ಗಳು, ಆಮೇಲೆ ಐಬ್ರೋ ಪೆನ್ಸಿಲು ಅವೆಲ್ಲ ಒಂದು ಸಪ್ರೇಟು, ಮತ್ತು ಲಿಪ್ ಲೈನರ್ ಒಂದು ಸಪ್ರೇಟ್, ಆ ಥರನೇ ಎತ್ತಿಡ್ತಾ ಇದ್ದೆ. ಸ್ವಲ್ಪ ನಾನು ಏನೇ ಎತ್ತಿಡೋಕೆ ಹೋದರೂ ಅದ್ರಲ್ಲಿ ಒಂದೊಂದು ಒಂದೊಂದು ಈ ಥರ ಏನಾದರೂ ಒಂದು ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಮತ್ತು ಕೆಲವೊಂದು ಐಟಮ್ಗಳನ್ನ ಸ್ವಲ್ಪ ಎಲ್ಲೋ ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ, ಮೇ ಬಿ ಊರಲ್ಲೇ ಬಿಟ್ಬಿಟ್ಟು ಬಂದಿದ್ದೀನೋ ಏನೋ ಗೊತ್ತಾಗ್ತಾಯಿಲ್ಲ. ಇದ್ರ ಜೊತೆಗೆ ಹೆಂಗೋ ನಂದು ಕುಕ್ಕರ್ಲಿ ಇದು ರಬ್ಬರು ಕೂಡ ಸಿಕ್ತು, ಇದರೊಳಗೆ ಹೆಂಗೋ ಸೇರಿಕೊಂಡಿತ್ತು, ಇಲ್ಲಾಂದರೆ ಅದನ್ನ ಒಂದು ತೊಗೋಬೇಕಾಗಿತ್ತು, ಇದರಲ್ಲೇ ಸಿಕ್ಕಿತ್ತು. ಮತ್ತು ನನ್ನ ಮೊಬೈಲ್ದು ಹೋಲ್ಡರ್ಗಳು ಮತ್ತು ಮೊಬೈಲಿಗೆ ಸಂಬಂಧಪಟ್ಟಿರೋ ಅವೆಲ್ಲ ಸಪ್ರೇಟ್ ಎತ್ತಿಟ್ಕೊಂಡಿದ್ದೆ. ಮತ್ತು ಮೆಡಿಸನ್ಸೂನೇ ಎರಡು ಬಾಕ್ಸ್ ಆಗಿತ್ತು, ಆ ಎರಡು ಬಾಕ್ಸ್ ಮೆಡಿಸನ್ನು ಸಪ್ರೇಟ್ ಎತ್ತಿಟ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನೈಲ್ ಕಟರ್ಗಳನ್ನೇ ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡಿದ್ದೀನಿ. ನೈಲ್ ಕಟರ್ ಏನಿಲ್ಲ ಅಂದ್ರೂ ನಮ್ಮನೇಲಿ ಒಂದು ಬಾಕ್ಸ್ ಇದ್ದಾವೆ, ಅವನ್ನ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನು ನನ್ನ ಲಿಪ್ ಲೈನರ್ಗಳು ಮತ್ತು ಐಬ್ರೋ ಪೆನ್ಸಿಲು ಆ ಥರದ್ದೆಲ್ಲ ಒಂದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಫಸ್ಟು ನನ್ನ ಮಗಂಗೆ ಅದು ಜ್ಯೂಸ್ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿತ್ತು. ಇವಾಗ ಅದು ಸ್ವಲ್ಪ ಪ್ಲಾಸ್ಟಿಕ್ ಅಲ್ವಾ, ಹಳೇದಾಯ್ತಲ್ಲ, ಅದರಿಂದ ಜಾಸ್ತಿ ದಿನ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಅವನ್ನೇ ಈ ಲಿಪ್ ಲೈನರೆಲ್ಲ ಎತ್ತಿಡೋದಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಸ್ವಲ್ಪ ಪೆನ್ಗಳು ಅಷ್ಟೇ, ಎರಡು ಗ್ಲಾಸೇನೋ ಪೆನ್ಗಳಾಗಿದ್ದಾವೆ. ಸ್ವಲ್ಪ ಗ್ಲಾಸ್ ಮುಂಚೆ ಬಳಸ್ತಾ ಇದ್ದವು ಒಡೆದೋಗಿದ್ದು, ಅದರಿಂದ ಅವಕ್ಕೆ ಪೆನ್ಗಳು ಎತ್ತಿಟ್ಟಿದ್ದೀನಿ, ಅದನ್ನೇನು ಬಳಸಲ್ವಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಂದು ನೈಲ್ ಪಾಲಿಷ್ಗಳನ್ನೂ ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡಿದ್ದೀನಿ. ಅವು ಸ್ವಲ್ಪ ನಾನು ಬಳಸೋದೇ ಇಲ್ಲ ನೈಲ್ ಪಾಲಿಷ್ಗಳು, ಯಾವಾಗಾದರೂ ಒಂದೊಂದು ಸಲ ಫಂಕ್ಷನ್ಗಳ ಟೈಮಲ್ಲಿ ಆದರೆ ಹಾಕ್ಕೊತೀನಿ, ಇಲ್ಲ ಅಂತಂದರೆ ಕೆಲಸ ಇತ್ತು ಅಂದರೆ ಆ ಟೈಮಲ್ಲಿ ನಾನು ಬಳಸೋದೇ ಇಲ್ಲ, ಸುಮ್ಮನೆ ತೊಗೊಂಡು ಮಡಿಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹೇರ್ ಸಿರಮ್ಗಳು ಈ ಥರದ್ದೆಲ್ಲ ಸಪ್ರೇಟ್ ಸಪ್ರೇಟ್ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಈ ಥರ ಇದ್ರೇ ನಮಗೆ ಒಂಥರ ಸಮಾಧಾನ, ಏನಾದರೂ ಒಂದು ವಸ್ತು ಬೇಗ ಕೈಗೆ ಸಿಗುತ್ತೆ. ಇಲ್ಲ ಅಂತಂದರೆ ಯಾವ್ದ್ಯಾವ್ದು ಎಲ್ಲೆಲ್ಲಿ ಇರುತ್ತೋ ಅದೆಲ್ಲೈತೆ ಇದೆಲ್ಲೈತೆ ಅಂತ ಹುಡ್ಕೋ ಅಷ್ಟೊತ್ತಿಗೆ ತಲೆ ಕೆಟ್ಟೋಗೋದು. ನನಗೆ ಡೈಲಿ ಒಂದು ಹಣೆಗೆ ಸ್ಟಿಕ್ಕರ್ ಹುಡುಕ್ಬೇಕು ಅಂತ ಅಂದ್ರೂ ಸ್ವಲ್ಪ ಸಿಗ್ತಾನೇ ಇರಲಿಲ್ಲ. ನಾನು ಐಲೈನರ್ನೇ ಸ್ವಲ್ಪ ಸ್ಟಿಕ್ಕರ್ ಥರ ಇಟ್ಕೊತಿದ್ದೆ. ನಾನು ಡೈಲಿ ಮಾಮೂಲಿ ಮನೆ ಹತ್ರ ಎಲ್ಲ ಐಲೈನರ್ನೇ ಯೂಸ್ ಮಾಡ್ತೀನಿ, ಬಟ್ ಹೊರಗಡೆ ಹೋಗ್ಬೇಕಾದ್ರೂ ಒಂದು ಸ್ಟಿಕ್ಕರ್ ಇಟ್ಕೊಂಡು ಹೋಗ್ಬೇಕಲ್ವ, ಅದರಿಂದ ಸ್ವಲ್ಪ ನನಗೆ ಸಿಗ್ತಾ ಇರಲಿಲ್ಲ, ಒಂಥರ ಹಿಂಸೆ ಅನ್ನಿಸ್ತಾ ಇತ್ತು, ಇದ್ರೊಳಗೆ ಎಲ್ಲಿ ಹುಡ್ಕೋದು ಎಲ್ಲಿ ಹುಡ್ಕೋದು ಅಂತನ. ಅದರಿಂದ ಇವತ್ತೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ದ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ನಾನು ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗಾಗಲೇ ಹತ್ತುವರೆ ಆಗಿತ್ತು ಟೈಮು. ಇನ್ನು ನಮ್ಮ ಮನೆಯವರು ನಾನಿನ್ನು ಊಟ ಮಾಡೋದು ಲೇಟ್ ಆಗುತ್ತೆ ಅಂತ ಅಂದರು. ಮತ್ತು ನನ್ನ ಮಗನೂ ಸ್ವಲ್ಪ ಹೊರ್ಗಡೆನೇ ಇದ್ದ ಅವರಪ್ಪನ ಜೊತೆನೇ, ಕರ್ಕೊಂಬಂದು ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವನು ಕರ್ಕೊಂಬಂದು ಊಟ ಮಾಡಿಸಿ ಮಲಗ್ಸೋಣ ಅಂತಂದರೆ ಅವನಿಗೆ ನಿದ್ದೆನೇ ಬರ್ತಾಯಿರಲಿಲ್ಲ ಅವರಪ್ಪ ಬರ್ದಿದ್ದಕ್ಕೆ. ಅದರಿಂದ ಸ್ವಲ್ಪ ಆಯಿತು ಅಂತ ಹೇಳ್ಬಿಟ್ಟು ಅವನ್ನ ಮತ್ತೆ ಆಚೆನೇ ಕಳಿಸಿ ನಾನು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಬಟ್ ಇದನ್ನು ಈ ವಿಡಿಯೋನ ನಾನು ನಾನು ಶನಿವಾರನೇ ಅಂದರೆ ನಿನ್ನೆನೇ ವ್ಲಾಗ್ ಹಾಕಬೇಕಾಗಿತ್ತು, ಬಟ್ ವಿಡಿಯೋ ಡೌನ್ಲೋಡೇ ಆಗ್ತಾ ಇರಲಿಲ್ಲ, ಮೆಮೊರಿ ಫುಲ್ ಆಗಿಬಿಟ್ಟು. ಮತ್ತು ಮೊಬೈಲಲ್ಲಿರೋ ಹಳೆ ವಿಡಿಯೋಸ್ಗಳನ್ನೆಲ್ಲ ಡಿಲೀಟ್ ಮಾಡಿ ಮೆಮೊರಿ ಫ್ರೀ ಮಾಡಿಕೊಂಡು ಆಮೇಲೆ ವಿಡಿಯೋ ಡೌನ್ಲೋಡ್ಗಿಟ್ಟೆ. ಆವಾಗಲೂ ಯಾಕೋ ಆಗ್ತಾ ಇರಲಿಲ್ಲ. ಯಾಕೋ ಇವತ್ತು ವಿಡಿಯೋ ನಾಳೆ ನಾನು ಶೇರ್ ಮಾಡೋಕ್ಕಾಗಲ್ಲ ಅನಿಸುತ್ತೆ ಅಂತ ಅಂದ್ಕೊಂಡು ನೋಡ್ಕೊಳ್ಳೋಣ ಬೆಳಗ್ಗೆ ಅಂತ ಹೇಳ್ಬಿಟ್ಟು, ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಲ್ಕೊಂಡೆ. ಮಲ್ಕೊಂಡು ಇನ್ನು ಬೆಳಗ್ಗೆಗೆ ಸ್ವಲ್ಪ ಡೌನ್ಲೋಡ್ಗಿಟ್ಟೆ, ಆವಾಗ್ಲೂ ಡೌನ್ಲೋಡ್ ಆಗ್ತಾನೆ ಇರಲಿಲ್ಲ. ಮತ್ತು ನಮ್ಮ ಮನೆಯವರು ನೆನ್ನೆ ದಿನ ಸ್ವಲ್ಪ ಮೆಮೊರಿ ಎಲ್ಲ ಸೆಟ್ಟಿಂಗ್ಸಲ್ಲೆಲ್ಲ ಫ್ರೀ ಮಾಡಿಕೊಟ್ಟು ಕ್ಲಿಯರ್ ಮಾಡಿಕೊಟ್ರು. ಅದಾದಮೇಲೆ ಸ್ವಲ್ಪ ಸಂಜೆ ಆಗೋಯಿತು. ಆದ್ದರಿಂದ ನಿನ್ನೆ ವಿಡಿಯೋ ಶೇರ್ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಇವಾಗ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಾನು ಇನ್ಮೇಲೆ ಡೈಲಿ ವಿಡಿಯೋಸ್ ಹಾಕೋಣ, ಒಂದು ದಿನವೂ ಮಿಸ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನನ್ನ ಪ್ಲ್ಯಾನ್ ಎಲ್ಲ ಈ ಥರ ಉಲ್ಟಾ ಹೊಡೀತು. ಸರಿ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಒಂದು ದಿನ ಅಲ್ವಾ ಡೈಲಿ ವ್ಲಾಗ್ಸ್ ಸ್ಕಿಪ್ ಮಾಡಿದ್ರೆ ಇನ್ನೇನಾಗುತ್ತೆ ಅಂತ ಹೇಳಿ ಅಂದ್ಕೊಂಡು ಹಿಂಗೆ ಅಂದ್ಕೊಂಡೆ ವ್ಯೂಸ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಆದ್ದರಿಂದ ಒಂದು ದಿನವೂ ಮಿಸ್ ಮಾಡಬಾರ್ದು, ವ್ಯೂಸ್ ಇನ್ಮೇಲಿಂದ ಏನಾದರೂ ಕರೆಕ್ಟಾಗಿ ತೊಗೋಬೇಕು ಅಂತ ಅಂದ್ಕೊಂಡ್ರೆ ಈ ಥರ ಆಗುತ್ತೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬರ್ಸ್ ತುಂಬ ಕಡಿಮೆ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಅದರಿಂದ ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ. Take care all, bye.